ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಕಲ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ನೀವು ಅಂದ್ಕೊಂಡದ್ದೆಲ್ಲ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಜೀವನದಲ್ಲಿ ನಾವು ಒಬ್ಬರಿಂದ ಸಹಾಯವನ್ನು ಪಡೆಯುತ್ತೇವೆ, ಹಾಗೆಯೇ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡ್ತೇವೆ. ಹೌದು, ಸಹಾಯ ಮಾಡುವುದು ತಪ್ಪಲ್ಲ, ಸಹಾಯ ಮಾಡುವುದು ಅತ್ಯುತ್ತಮವಾದ ಗುಣ. ಆದರೆ ಸಹಾಯ ಮಾಡಿದ ನಂತರ ಅವರು ನಾವು ಅವರಿಗೆ ಸಹಾಯ ಮಾಡಿದ್ದನ್ನು ಮರೆತು ನಮ್ಮ ಮೇಲೇ ಕೆಲವೊಂದು ಸಲ ಮಾಟ ಮಂತ್ರವನ್ನು ಮಾಡಿಸುವುದಿರಬಹುದು, ಅಥವಾ ಬೇರೆಯವರ ಜೊತೆ ನಮ್ಮ ಬಗ್ಗೆ ಇಲ್ಲ ಸಲ್ಲದ ದೂರುಗಳನ್ನು ಹೇಳುವುದಿರಬಹುದು, ಅಥವಾ ಯಾರಾದರೂ ಮೂರನೇ ವ್ಯಕ್ತಿಯಿಂದ ನಮ್ಮ ಮೇಲೆ ಹಲ್ಲೆ ಮಾಡುವುದಿರ್ಬೋದು. ಇದೆಲ್ಲವೂ ಸರ್ವಸಾಮಾನ್ಯವಾಗಿ ಆಗುತ್ತೆ. ಹಾಗಂತ ನಾವು ಸಹಾಯ ಮಾಡುವುದನ್ನೇ ನಿಲ್ಲಿಸುವುದು ತಪ್ಪು. ಕೆಲವೊಂದು ಸಲ ನಾವು ಈ ಎಲ್ಲ ಸಂಕಟಗಳನ್ನು ಅನುಭವಿಸಬೇಕಾಗುತ್ತೆ. ನೀವು ಯಾರಿಗಾದರೂ ಹಣವನ್ನು ಸಾಲವಾಗಿ ಕೊಟ್ಟಿದ್ದರೆ ಅವರು ನಿಮಗೆ ಹಿಂತಿರುಗಿಸುತ್ತಿಲ್ಲ ಅಂದರೆ ನೀವು ಈ ದೈವಿಕ ತಂತ್ರವನ್ನು ಮಾಡಬಹುದು. ಇದರಿಂದ ನಿಮ್ಮ ಹಣ ನೋಡಿ, ಇವಾಗ ಅವರು ನಿಮ್ಮ ಜೊತೆ ಹಣ ತಗೊಂಡಿದ್ದಾರೆ, ನೀವು ಕೇಳ್ತಾ ಇರ್ತೀರಾ, ನೋಡಪ್ಪ ನನಗೆ ಕಷ್ಟ ಉಂಟು, ನಾನು ನಿನಗೆ ಕಷ್ಟದ ಟೈಮಲ್ಲಿ ಹಣ ಕೊಟ್ಟಿದ್ದೇನೆ ಕೊಡಿ ಅಂತ. ಇಲ್ಲಾಂದರೆ ನೋಡು ನನ್ನ ಹಣ ಕೊಡು, ಇಲ್ಲಾಂದರೆ ನನಗೆ ತುಂಬ ಕಷ್ಟ ಆಗುತ್ತೆ, ನಾನೇನಾದರೂ ಮುಂದೆ ನಿರ್ಧಾರವನ್ನು ತಗೊಳ್ಬೇಕಾಗ್ಬೋದು, ನನಗೆ ಸಿಟ್ಟು ಬರಿಸಬೇಡ ಅಂತಲೂ ಹೇಳ್ಬೋದು. ಸೊ ಅವರು ಕೊಡ್ತೇನೆ ಕೊಡ್ತೇನೆ ಅಂತ ಕೊಡಲ್ಲ, ಅಥವಾ ನಿಮ್ಮ ಮೇಲೆ ಮಾಟ Mantra ವಶೀಕರಣ ಪ್ರಯೋಗವನ್ನು ಮಾಡಿಸುವವರು ಕೂಡ ಇರ್ತಾರೆ. ಸೊ ಈ ಎಲ್ಲ ಸಮಸ್ಯೆಯಿಂದಾಗಿ ನೀವು ನ್ಯಾಯಯುತವಾಗಿ ಕೇಳಿದಾಗಲೂ ಕೊಡಲ್ಲ, ಸ್ವಲ್ಪ ಜೋರು ಮಾಡಿದಾಗಲೂ ಕೊಡಲ್ಲ. ಇಲ್ಲಿ ಸಮಸ್ಯೆಯನ್ನು ನೀವೇ ಅನುಭವಿಸ್ತಾ ಇರ್ತೀರ. ಆ ಕಡೆ ಹಣನೂ ಇಲ್ಲ, ಈ ಕಡೆ ಅವರದ್ದು ಟಾರ್ಚರ್ ಬೇರೆ ಆಗ್ತಾ ಇರುತ್ತೆ. ಇಲ್ಲಿ ಕೆಲವೊಂದು ಸಲ ನೀವು ಅವರಿಗೆ ಹಣ ಕೊಟ್ಟಿದ್ದೀರಾ ಅಥವಾ ಅವರೇ ನಿಮಗೆ ಹಣ ಕೊಟ್ಟಿದ್ದಾರಾ ಅನ್ನುವ ಕನ್ಫ್ಯೂಷನ್ ನಿಮಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಹೆಚ್ಚಿನವರು ತುಂಬ ಹಣ ಕೊಟ್ಟಿದ್ದಾರೆ, ಅವರು ರಿಟರ್ನ್ ಕೊಡ್ತಾ ಇಲ್ಲ ಅಂತ ನನ್ನ ಜೊತೆ ಹೇಳ್ತಾ ಇತ್ತು. ಸೊ ಹಾಗಾಗಿ ನಾನು ಈ ತಂತ್ರವನ್ನು ಸುಲಭವಾಗಿ ನೀವು ಮನೆಯಲ್ಲಿ ಮಾಡುವಂಥ ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ನಿಮಗೆ ಹಣ ಕೊಟ್ಟಿದ್ದೀರಾ, ಅವರು ರಿಟರ್ನ್ ಮಾಡ್ತಾ ಇಲ್ವಾ, ನೀವು ಅವ್ರ ಜೊತೆ ಜಗಳ ಮಾಡಬೇಡಿ, ಫೋನ್ ಮಾಡಿ ಹಾಗೆ ಹೀಗೆ ಬೈಲಿಕ್ಕೆ ಹೋಗಬೇಡಿ, ಅಥವಾ ನಿಮ್ಮ ಮನೆಯವರೊಟ್ಟಿಗೆ ಅವರಿಗೆ ಬೈಸುವುದು ಅಥವಾ ಅವರ ಮನೆಯ ಎದುರಿಗೆ ಹೋಗಿ ಜಗಳ ಮಾಡೋದು, ಪುನಃ ಅವರು ನಿಮ್ಮ ಮೇಲೆ ರಿವೆಂಜ್ ತಗೊಳ್ಳೋದು, ಜನ ಬಿಟ್ಟು ಓಡಿಸುವುದು, ಅಥವಾ ನಿಮಗೆ ಏನಾದರೂ ಮಾಡಿಸುವುದು, ಇದೆಲ್ಲ ಬೇಡ. ಅವರ ಜೊತೆ ಚೆನ್ನಾಗಿಯೇ ಮಾತನಾಡಿ, ಖುಷಿ ಖುಷಿಯಾಗೇ ಇರಿ. ಆದರೆ ನೀವು ಈ ತಂತ್ರವನ್ನು ಮಾಡಿ, ಇದರಿಂದ ಆಟೋಮೆಟಿಕ್ಕಾಗಿ ನೋಡಿ ನಿಮ್ಮ ಹಣ ಇಟ್ಕೊಂಡು ಅವರು ಖುಷಿಯಾಗಿದ್ದಾರೆ. ಅವ್ರ ಜೊತೆ ಈಗ ಹಣ ಅಂತೂ ಆಗಿದೆ, ಆದರೂ ನಿಮ್ಮ ಹಣ ವಾಪಸ್ ಕೊಡಬೇಕು ಅಂತ ಅವರ ಮನಸ್ಸಲ್ಲಿ ಇಲ್ಲ, ಕೊಡ್ತಾ ಇಲ್ಲ. ಆದರೆ ಯಾವಾಗ ಈ ತಂತ್ರವನ್ನು ನೀವು ಮಾಡ್ತೀರಿ ನೋಡಿ, ಆವಾಗ ಇಲ್ಲಿ ಒಂದು ದೈವಿಕ ವೈಬ್ರೇಷನ್, ದೈವತ್ವ ದೈವಿಕ ಪವರ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಅದು ಅವರಿಗೆ ಹೋಗಿ ತಲುಪುತ್ತೆ. ನೀವು ನೋಡಿ, ಯಾರು ನಿಮಗೆ ಹಣ ಕೊಡಬೇಕು, ನಿಮ್ಮಿಂದ ತಗೊಂಡು ಈಗ ಚೆನ್ನಾಗಿ ನಿಮಗೇನೆ ಬೈತಾ ಇದ್ದಾರೆ, ನಿಮಗೇನೆ ಇಲ್ಲ ಸಲ್ಲದ ದೂರುಗಳನ್ನು ಹೇಳ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನೋಡಿ ತಲುಪುತ್ತೆ. ಈ ವೈಬ್ರೇಷನ್ ಎನರ್ಜೀಸ್ ಯಾವ ಥರ ಕೆಲಸ ಮಾಡುತ್ತೆ? ಸೊ ಅವರಿಗೆ ಯಾವುದೇ ಒಂದು ವಿಷಯದಲ್ಲಿ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಇದು ಮಾಡಿದ ನಂತರ ನೀವು ಅಂದರೆ ನಿಮ್ಮ ಹಣ ಕೊಡುವ ತನಕನೂ ಮನಸ್ಸಲ್ಲಿ ಕೊರಿತಾನೇ ಇರುತ್ತೆ. ಅವ್ರು ಏನು ಕೆಲಸ ಮಾಡಿದ್ರೂ ಆಗಲ್ಲ, ಅಯ್ಯೋ ಏನು ಮಾಡಿದ್ರು ನಷ್ಟ ಅನುಭವಿಸ್ತಾರೆ, ಏನೇ ಮಾಡಿದ್ರು ಆಗಲ್ಲ, ಅಯ್ಯೋಪ್ಪ ಇವರದ್ದೊಂದು ಹಣ ಉಂಟಲ್ಲ ಅದನ್ನೊಂದು ನಾನು ಕೊಟ್ಟು ಬಿಡಬೇಕು, ಅಲ್ಲಿ ತನಕ ಮನಸ್ಸಿಗೆ ನೆಮ್ಮದಿ ಇಲ್ಲ, ಏನು ಕೆಲಸಕ್ಕೆ ಕೈ ಹಾಕಿದ್ರು ಎಲ್ಲ ಮನ್ನೆ ಆಗ್ತಾ ಉಂಟು. ಸೊ ಆ ಥರ ಅವರಿಗೆ ಮನಸ್ಸಿಗೆ ಬರುತ್ತೆ. ಅಂದರೆ ಅವರು ಏನು ಮಾಡಿದ್ರು ಅಲ್ಲಿ ಒಂದು ಕಪ್ಪು ಛಾಯೆ ಅನ್ನೋದಲ್ಲಿ ಅವರಿಗೆ ಕಾಣಿಸುತ್ತೆ. ಸೊ ಇದರಿಂದಾಗಿ ಅವರಿಗೆ ಮನಃಶಾಂತಿ ಇರಲ್ಲ. ಹಾಗಾಗಿ ನಿಮ್ಮ ಹಣವನ್ನು ಆಟೋಮೆಟಿಕ್ಕಾಗಿ ನೀವು ಹೋಗಬೇಕಂತ ಇಲ್ಲ, ನನ್ನ ಹಣ ಕೊಡು, ನನ್ನ ಹಣ ಕೊಡು, ನಾನು ನಿಮಗೆ ಹೆಲ್ಪ್ ಮಾಡಿದ್ದೇನೆ ಕೊಡು ಅಂತ, ಪ್ಲೀಸ್ ಪ್ಲೀಸ್ ಅಂತ ಅವರೇ ನಿಮಗೆ ಕಾಲ್ ಮಾಡಿಬಿಟ್ಟು ಅಥವಾ ಪರ್ಸ್ನಲಾಗಿ ಬಂದುಬಿಟ್ಟು ನೀನು ಹಣ ಕೊಟ್ಟಿದ್ದೀಯಲ್ಲ thank you ಅಂತ ಹೇಳಿಬಿಟ್ಟು ಅವರೇ ಅಯ್ಯೋ ಈ ಒಂದು ಸಂಕಟದಿಂದ ಪಾರು ಮಾಡು ಅಂತ ಅವರೇ ನಿಮಗೆ ಕೊಟ್ಬಿಟ್ಟು ಹೋಗ್ತಾರೆ ಈ Tantra ಮಾಡಿದ ನಂತರ. ಈ ತಂತ್ರವನ್ನು ನೀವು ಯಾವುದೇ ದಿವಸ ಮಾಡ್ಬೋದು, ಆದರೆ ಸೂರ್ಯ ಉದಯ ಆಗುವ ಟೈಮ್ನಲ್ಲಿ ನೀವು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೇಳಿ, ಯಾವುದೇ ಒಂದು ದಿವಸನೂ ಆಗುತ್ತೆ. ಈ ತಂತ್ರವನ್ನು ಮಾಡಲಿಕ್ಕೆ ಏನು ಬೇಕು ನಿಮಗೆ? ಇದನ್ನು ನೀವು ರಹಸ್ಯವಾಗಿ ಮಾಡಬೇಕು. ಈಗ Tantra ಮಾಡ್ತೇನೆ ಅಂತ ಎಲ್ಲ ಜೊತೆಗೆ ಹೇಳ್ಕೊಂಡು ಹೋಗಿ ಮಾಡುವುದಲ್ಲ. ಅಥವಾ ಮಕ್ಕಳು ನೋಡ್ತಾರೆ, ಗಂಡ ನೋಡ್ತಾರೆ. ನೋಡಿ, ಹೆಚ್ಚಾಗಿ ನಮ್ಮ ಹೆಣ್ಮಕ್ಳು ಸಾಲ ಕೊಟ್ಟಿರ್ತಾರೆ, ಮನೆಯವರಿಗೆ ಗೊತ್ತಾಗದ ಹಾಗೆ. ಗಂಡು ಮಕ್ಕಳು ಕೂಡ ಕೊಟ್ಟಿರ್ತಾರೆ, ಅದು ಬೇರೆ, ಬಟ್ ನಮ್ಮ ಹೆಣ್ಮಕ್ಳು ಕೂಡ ಸೊ ಜೋರಾಗಿ ಮಾತನಾಡಿದರೆ ಗಂಡನಿಗೆ ಗೊತ್ತಾಗುತ್ತೆ, ಮಕ್ಕಳಿಗೆ ಗೊತ್ತಾಗುತ್ತೆ, ಅದು ಕೂಡ ಒಂದು ಸಮಸ್ಯೆ. ಸೊ ನೋಡಿ, ಯಾರಿಗೂ ಗೊತ್ತಾಗದ ಹಾಗೆ ಯಾರ ಜೊತೆನೂ ಹೇಳದೆ ರಹಸ್ಯವಾಗಿ ಇದನ್ನು ಮಾಡಬೇಕು. ನೋಡಿ, ಇದನ್ನು ಮಾಡಲಿಕ್ಕೆ ಒಂದು ತಾಮ್ರದ ತಗಡು ಬೇಕು, ಹಾಗೆಯೇ ಒಂದು ಅರ್ಧ ಇಂಚದ್ದು ಮೊಲೆ ಬೇಕು, ಆನಿ. ಸೊ ಇದು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ ಇದು ತಾಮ್ರದ ತಗಡು. ಸೊ ಇದನ್ನು ತಗೊಂಡ್ಬಿಟ್ಟು ನೀವು ಏನು ಮಾಡಬೇಕು ಅಂದರೆ, ಮೊದಲಿಗೆ ನೀವು ಅದರ ಮೇಲೆ ಇದು ಆನಿ ತಗೊಂಡು ಬಂದಿರ್ತೀರಲ್ಲ, ತಾಮ್ರದ ತಗಡು ಹಾಗೇನೆ ತಗೊಂಡು ಬಂದಿರ್ತೀರ. ತಾಮ್ರದ ತಗಡಿನ ಮೇಲೆ ನೀವು ಎಷ್ಟು ಹಣ ಕೊಟ್ಟಿದ್ದೀರ ಅವರಿಗೆ, ಮೂವತ್ತು ಸಾವಿರನ, ಐವತ್ತು ಸಾವಿರನ, ಒಂದು ಲಕ್ಷನ, ಎರಡು ಲಕ್ಷನ, ಅದನ್ನು ಬರೆಯಿರಿ, ಎಷ್ಟು ಅಮೌಂಟ್ ಕೊಟ್ಟಿದ್ದೀರಾ ಅಂತ. ನೋಡಿ, ಸ್ಟೆಪ್ಪನ್ನು ಕರೆಕ್ಟ್ ಫಾಲೋ ಮಾಡಿ ನಾನು ಹೇಳುವಂಥದ್ದು. ಆ ನಂತರ ಅವರ ಹೆಸರು ಬರೆಯಿರಿ. ಇದನ್ನೆಲ್ಲ ಮಾಡುವಾಗ ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು. ಅವರನ್ನು ನೆನ್ಪು ಮಾಡಿಕೊಂಡು ನೀವು ಇದನ್ನು ಮಾಡಬೇಕು. ಫಸ್ಟ್ ಅಮೌಂಟ್ ಬರೀತೀರಾ, ನಂತರ ಅವರ ಸಂಪೂರ್ಣ ಹೆಸರು ಬರೀತೀರಾ. ನೀವು ಕರೆಯುವುದಲ್ಲ, ಅವರಿಗೇನು ಪೂರ್ತಿ ಹೆಸರುಂಟು, ನಿಜ ಹೆಸರು, ಅದನ್ನು ಬರಿತೀರಾ ನೀವು. ಬರೆದ ನಂತರ ಏನು ಮಾಡಬೇಕು ಅಂದರೆ, ಆ ತಾಮ್ರದ ತಗಡನ್ನು ನೀವು ಒಂಬತ್ತು ಸುತ್ತು ಅಂದರೆ ಒಂಬತ್ತು ಬಾರಿ ಮಡಚಬೇಕಾಗುತ್ತೆ ನೀವು. ಆ ನಂತರ ಒಂಬತ್ತು ಬಾರಿ ಮಡಚಿದ ನಂತರ ಸೊ ಅಲ್ಲಿ ಸ್ವಲ್ಪ ಏಳ್ತದೆ ಅಲ್ಲ ಅದು, ಅಂದರೆ ನಾಲ್ಕು ಮೂಲೆ ಕಾರ್ನರ್ ಆಗ್ತದೆ. ಈಗ ಒಂಬತ್ತು ಸಲ ಮಡಚಬೇಕು, ಒಂದು ಎರಡು ಮೂರು ನಾಲ್ಕು ಅಂತ. ಸೊ ಸ್ವಲ್ಪ ದೊಡ್ಡ ತಾಮ್ರದ ತಗ ತಗೊಂಡು ಬನ್ನಿ ಬರುವಾಗ. ಆ ನಂತರ ಅದರದ್ದು ನಾಲ್ಕು ಅಂಚಿರುತ್ತೆ ಅಲ್ಲ, ಅಲ್ಲಿಗೆ ನೀವು ನಾಲ್ಕು ದಿಕ್ಕಿಗೂ ಮೊಲೆಯನ್ನು ಚುಚ್ಚಬೇಕು.
ಮಧ್ಯಕ್ಕೂ ಆ ತಗದದ್ದು ನೋಡಿ, ಕಾರ್ನರಿಗೂ ನೀವು ಅದನ್ನು ಚುಚ್ಚುತ್ತೀರಾ ಆನಿಯನ್ನು. ಸೊ ಮಧ್ಯಕ್ಕೂ ಒಂದು ಚುಚ್ಚುತ್ತೀರಾ. ಆನಂತರ ಏನು ಮಾಡಬೇಕು ಅಂದರೆ, ನೀವು ಸೂ ಇದನ್ನು ಬೆಳಗು ಮಾಡ್ಬೋದು. ಆಗಲ್ಲ ನನಗೆ ಸಂಜೆ ಮಾಡ್ತೇನೆ, ಓಕೆ ಮಾಡಿ. ಅದೇ ಸಂಜೆ ಜಾಸ್ತಿ ಜನ ಇರ್ತಾರೆ, ಹಾಗಾಗಿ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಬೆಳಿಗ್ಗೆ ಬೇಗನೆ ಮಾಡಿ, ಸೂರ್ಯೋದಯ ಆಗೋಕ್ಕಿಂತ ಮುಂಚೆ. ಆನಂತರ ಅದನ್ನು ಯಾರಿಗೂ ಕಾಣಿಸದ ಹಾಗೆ ಅದನ್ನು ಅರಳಿ ಮರದ ಬಳಿಗೆ ಅದನ್ನು ಏನು ಮಾಡಿರ್ತೀರಿ ನೋಡಿ, ಅದನ್ನು ತಗೊಂಡು ಹೋಗಿ ನೀವು ಅಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಬಿಟ್ಟು ಯಾರಿಗೂ ಕಾಣಿಸದ ಹಾಗೆ ಅರಳಿ ವೃಕ್ಷದ ಕೆಳಗೆ ಅದನ್ನು ಹೂತು ಬಿಟ್ಟು ಬನ್ನಿ. ಬರುವಾಗ ನೀವು ಹಿಂದೆ ತಿರುಗಿ ನೋಡಬಾರ್ದು. ಯಾರಾದರೂ ಕರೆದಾಗ ಕರೆದ ಹಾಗೆ ಅನಿಸುತ್ತೆ ನಿಮಗೆ, ಏನೋ ಒಂದು ಸೌಂಡ್ ಆದ ಥರ ಅನಿಸುತ್ತೆ, ಇದೆಲ್ಲ ಆಗುತ್ತೆ ಈ ತಂತ್ರದಲ್ಲಿ. ಸೊ ಕೆಲವೊಂದು ಸಲ ಇದು ನಮಗೆ ಅಂದರೆ ಹಿಂತಿರುಗಿ ನೋಡಬಾರ್ದು. ನೀವು ಹಿಂತಿರುಗಿ ನೋಡದೆ ಬಂದುಬಿಟ್ಟು ಮನೆಯಲ್ಲಿ ಕೈ ಕಾಲು ಮುಖ ತೊಳೆದು ಬಿಟ್ಟು ಹೊರ ಒಳಗೆ ಬನ್ನಿ. ಇದನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಅವರೇ ಬಂದು ಹುಡುಕಿಬಿಟ್ಟು ನಿಮ್ಮ ಹಣ ಎಷ್ಟು ಕೊಟ್ಟಿದ್ದೀರಿ ನೀವು ಅಷ್ಟನ್ನು ವಾಪಸ್ ಕೊಡ್ತಾರೆ. ಇದು ಸಾತ್ವಿಕ ಕ್ರಮದಂತ ಮಾಡುವಂತಹ Tantra. ಇದರಲ್ಲಿ ಏನೇ ಒಂದು ರಿವರ್ಸ್ ಹೊಡೆಯಲ್ಲ, ಏನೂ ಆಗಲ್ಲ ನಿಮಗೆ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು ಕೂಡ ನೀವು ಇದನ್ನು ಮಾಡಬಹುದು. ನಿಮ್ಮ ಮನೆ ದೇವರು ಯಾರಿದ್ದಾರೆ ಅವರನ್ನು ಕೂಡ ನೆನೆಸ್ಬಿಟ್ಟು ಇದನ್ನು ಮಾಡಬಹುದು. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಏನಾದರೂ ಹೆಲ್ಪ್ ಆಗ್ತಾ ಉಂಟು ಅನ್ನೋದಾದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ತಂತ್ರವನ್ನು ಮಾಡುವಾಗ ನೀವು ಯಾರಿಗೂ ಗೊತ್ತಾಗದ ಹಾಗೆ, ಯಾರು ಕೂಡ ನಿಮ್ಮನ್ನು ನೋಡದ ಹಾಗೆ ನೋಡಿ, ಅರಳಿ ವೃಕ್ಷದ ಕೆಳಗೆ ಇದನ್ನು ಅಂದರೆ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ನೀವು ಇದನ್ನು ಹೂತಾಕಿ ಅಂತ ಹೇಳಿದ್ದೇನೆ ಅಂತ. ಸೊ ಇದನ್ನು ಮಾಡುವಾಗ ಕೂಡ ಯಾರು ನೋಡಬಾರ್ದು. ಸೊ ಜಾಗ್ರತೆಯಾಗಿ ಮಾಡಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ನೋವಿದ್ರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.